ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಜೋಳದ ನುಚ್ಚಿನ ಇಡ್ಲಿಯನ್ನು ಮಾಡತ್ತೀನಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಲ್ಲಿ ನೋಡಿ, ಒಂದು ಬಾಲ್ ತೊಗೊಂಡಿನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಹಾಕಿಬಿಟ್ಟು ನೀರು ಹಾಕಿ ಕ್ಲೀನಂಗೆ 2-3 ಸಲ ತೊಳ್ಕೊಬೇಕು. ಉದ್ದಿನ ಬೇಳೆಯನ್ನು ತೊಳೆದ್ಬಿಟ್ಟು ನೀರು ಚೆಲ್ಲಿಬಿಟ್ಟು ಈಗ ಚಲೋ ನೀರು ಹಾಕಿ ಒಂದು 4 ಅವರ ನೆನಿಬೇಕು ಉದ್ದಿನ ಬೇಳೆ. ಇಲ್ಲಿ ಸ್ವಲ್ಪ ಚುರ್ಮರಿ ತೊಗೊಂಡಿನಿ ನಾನು. ಚುರ್ಮರಿಯನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಇದಕ್ಕೆ ನೀರು ಹಾಕಿ ನೆನೆಯಾಕ ಇಟ್ಟೀನಿ ನಾನು. ಇಲ್ಲಿ ನೋಡಿ, ಜೋಳದ ನುಚ್ಚನ್ನು ತೊಗೊಂಡೀನಿ. ಜೋಳದ ನುಚ್ಚನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಕಪ್ಪ ಹಾಕೋತಾ ಇದ್ದೀನಿ, ಇನ್ನೊಂದು ಕಪ್ಪ ಜೋಳದ ನುಚ್ಚನ್ನು ಹಾಕೋತಾ ಇದ್ದೀನಿ. ಟೋಟಲ್ 2 ಕಪ್ಪಷ್ಟು ಜೋಳದ ನುಚ್ಚನ್ನು ತೊಗೊಂಡ ಇದ್ದೀನಿ ನಾನು. ಜೋಳದ ನುಚ್ಚಿಗೆ ನೀರು ಹಾಕಿ ಕ್ಲೀನಂಗೆ ತೊಳಿತಾ ಇದ್ದೀನಿ. ಯಾಕಂದ್ರೆ ಅದ್ರೊಳಗೆ ಮ್ಯಾಗ ತೌಡು ಅಂತದ ಇರ್ತೈತಿ ನೋಡಿ, ಮ್ಯಾಗ ಐತಿ ನೋಡಿ ತೌಡು ಅಂತದ. ನೀರೆಲ್ಲ ಚೆಲ್ಬಿಟ್ಟು ಚಲೋ ನೀರು ಹಾಕಿ ನೆನ್ಯಾಕ ಇಟ್ಟೀನಿ ನಾನು. ಇಲ್ಲಿ ಉದ್ದಿನ ಬೇಳೆ ನೋಡಿ ನೆಂದಾವು. ಇವಾಗ ಇವನ್ನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಚುರ್ಮರಿಯನ್ನು ನೆನೆ ಹಾಕಿಟ್ಟಿದ್ನು, ಚುರ್ಮರಿಯನ್ನು ಹಾಕೋತಾ ಇದ್ದೀನಿ. ಚುರ್ಮರಿ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಹಿಟ್ಟನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ರುಬ್ಕೊಂಡಿದ್ದು ಹಿಟ್ಟು ಹಾಕಿಬಿಟ್ಟು ಇವಾಗ ನೆನೆಹಾಕಿಟ್ಟಿದ್ದ ನುಚ್ಚ ಹಾಕೋತಾ ಇದ್ದೀನಿ. ನೀರೆಲ್ಲ ಬಸಿದ್ಬಿಟ್ಟು ನುಚ್ಚ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಇದನ್ನ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿ ನಾನು. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡೀನಿ ನುಚ್ಚು ಅದನ್ನ. ಇವಾಗ ಇದು ನೆನಿಬೇಕು. ರಾತ್ರಿ ರುಬ್ಬಿಟ್ಟಿದ್ದು ನಾನು. ಇವಾಗ ಬೇಕಾದ್ರೆ ಉಪ್ಪನ್ನು ಹಾಕೋಬೋದು, ಹುಳಿ ಬರ್ತೈತಿ, ನಾ ಹಾಕ್ಕೊಂಡಿಲ್ಲ ನೋಡಿ. ಸ್ವಲ್ಪ ಉಬ್ಬಿದೆ. ಇವಾಗ ಬೆಳಿಗ್ಗೆ ಮಾಡೋದು ಮುಂದೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಾಕತ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಹಿಟ್ಟು. ಇವಾಗ ಇಡ್ಲಿ ಪಾತ್ರೆಗೆ, ಇಡ್ಲಿ ಮನೆಗೆ ಎಣ್ಣೆಯನ್ನು ಹಚ್ತಾಯಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಇವಾಗ ಅಷ್ಟು ಇಟ್ಕೋತಾ ಇದ್ದೀನಿ. ನೀರು ಇಟ್ಟಿದ್ನ, ಕುದಿಯಾಕತ್ತಾವು ನೀರು. ಇವಾಗ ಇದ್ರೊಳಗೆ ಇಟ್ಕೋತಾ ಇದ್ದೀನಿ. ಇವಾಗ ಮುಚ್ಚಿಬಿಟ್ಟು ಒಂದು 20 ನಿಮಿಷ ಕುದಿಸ್ಕೋಬೇಕು. ನೋಡಿ, ಒಂದು 20 ನಿಮಿಷ ಕುದಿಯಾಕ ಬಿಟ್ಟಿದ್ನ. ಎಲ್ಲ ಸ್ವಲ್ಪ ನೋಡಿ ಇವಾಗ ಯಾವು ಉಬ್ಬ್ಯಾವು. ಇವಾಗ ತೆಗಿತಾ ಇದ್ದೀನಿ. ನೋಡಿ, ಇವಾಗ ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ, ಎಷ್ಟು ಚಲೋದಂಗೆ ಆಗ್ಯಾವು, ಎಷ್ಟು ಚೆನ್ನಾಗ್ಯಾವು. ಇವಾಗ ಪ್ಲೇಟಿಗೆ ಹಾಕೋತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಆಗ್ಯಾವ ನೋಡಿ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜೋಳ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಬೆಳಿಗ್ಗೆ ನಾಷ್ಟಕ್ಕೆ ಮಾಡಿದ್ನ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದ.